News forty two Kannada.
Chandru diagnostic centre ಎರಡು ಸಾವಿರನೇ ಇಸ್ವಿ ಇಂದ ಎರಡು ಸಾವಿರದ ಇಪ್ಪತ್ತಾರರ ತನಕ ಇಪ್ಪತ್ತಾರು ವರ್ಷ ಸುದೀರ್ಘವಾಗಿ ರಾಮನಗರ ಜಿಲ್ಲೆ, ಏನು ಬೆಂಗಳೂರು ದಕ್ಷಿಣ ಜಿಲ್ಲೆಯಲ್ಲಿ ಸೇವೆ ನೀಡ್ತಾ ಬಂದಿದೆ. ನಿಮ್ಗೆ ಅದೆಲ್ಲರಿಗೂ ಗೊತ್ತಿದೆ. ಏನಪ್ಪ ಚಂದ್ರು ಲ್ಯಾಬು ಇಪ್ಪತ್ತೈದು ವರ್ಷ ಹೆಂಗೆ ಸ್ಟೇಬಲ್ ಆಗಿ ಉಳ್ಕೊಂಡಿದೆ ಅಂದರೆ, ಪ್ರತಿ ವರ್ಷ ನಾವು ಈ ಡಯಾಗ್ನೋಸ್ಟಿಕ್ಸ್ ಫೀಲ್ಡಲ್ಲಿ ಹೊಸ ಹೊಸ ಅಡ್ವಾನ್ಸಸ್ ಏನು ಬರುತ್ತೆ ಅದನ್ನು ನಾವು ಲಾಂಚ್ ಮಾಡ್ಕೊಂಡು ಬಂದಿದ್ದೀವಿ. ಉದಾಹರಣೆಗೆ ಎರಡು ಸಾವಿರದ ಐದನೇ ಇಸ್ವಿನಲ್ಲೇ ನಾವು ಥೈರಾಯ್ಡನ್ನು ಸ್ಟಾರ್ಟ್ ಮಾಡಿದ್ವಿ. ಎರಡು ಸಾವಿರದ ಐದನೇ ಇಸ್ವಿನಲ್ಲಿ ಯಾವ ಥೈರಾಯ್ಡ್ ಸ್ಯಾಂಪಲು ಬಾಂಬೆಗೆ ಥೈರೋಕೇರ್ ಅಂತ ಸೆಂಟ್ರಿಗೆ ಹೋಗ್ತಾ ಇತ್ತು, ಯಾವ ಥೈರಾಯ್ಡ್ ಸ್ಯಾಂಪಲು ಬೆಂಗಳೂರು ಅಂತ ಸ್ಯಾಂಪಲ್ಗೆ ಹೋಗಿ ದಿನ ಎಲ್ಲ ಕಾಯುವಂಥ ಸಂದರ್ಭದಲ್ಲಿ ಚಂದ್ರು ಡಯಾಗ್ನೋಸ್ಟಿಕ್ ಸೆಂಟರ್ ಎರಡು ಸಾವಿರದ ಐದರಲ್ಲೇ ಸ್ವಯಂಚಾಲಿತ ಇ ಫೋರ್ ಲೆವೆನ್ ಅನ್ನುವಂಥ ಮಿಷಿನ್ನ ತಂದು ಅವತ್ತಿಂದ ಇಲ್ಲಿ ತನಕ ಇವತ್ತು ಇಪ್ಪತ್ತೈದು ವರ್ಷ ಯಶಸ್ವಿಯಾಗಿ ಚಂದ್ರು ಡಯಾಗ್ನೋಸ್ಟಿಕ್ ಸೆಂಟರ್ ರಾಮನಗರ ಜಿಲ್ಲೆಗೆ ಸೇವೆ ನೀಡ್ತಾ ಬಂದಿದೆ. ಈಗ ನಮ್ಮಲ್ಲಿ ಎಮ್ ಆರ್ ಐಯಿಂದ I ಫೆಸಿಲಿಟೀಸಿಂದ ಹಿಡಿದು ultrasound scanning, three D four D ultrasound, two D echo, digital X-ray, dental O P G, ಈ ಎಲ್ಲ ಫೆಸಿಲಿಟಿಗಳು ಏನು ಬೇಸಿಕ್ ನೀಡ್ ಡಯಾಗ್ನೋಸ್ಟಿಕ್ಸ್ ಬೇಕೋ ಆ ಎಲ್ಲ ಫೆಸಿಲಿಟೀಸು ಇವತ್ತು ಚಂದ್ರು ಡಯಾಗ್ನೋಸ್ಟಿಕ್ಸಲ್ಲಿ ಲಭ್ಯವಿದೆ. ಇವತ್ತೇನಪ್ಪ ರಾಮನಗರದಲ್ಲಿ ಒಂದು ಪತ್ರಿಕಾಗೋಷ್ಠಿ ಕರೀಕೆ ಏನಪ್ಪ ಒಂದು ವಿಶೇಷ ಏನಪ್ಪ ಅಂದರೆ, ಈಗ ಒಂದು ಮನೆಯಲ್ಲಿ ಈಗ ನಮ್ಮ ಗೌತಮ ಬುದ್ಧ ಹೇಳ್ದಂಗೆ ಸಾಸಿವೆ ಸಾವಿಲ್ದವ್ರ ಮನೇಲಿ ಹೇಗೆ ಸಾಸಿವೆ ಇಲ್ವೋ ಅದೇ ರೀತಿ ಇವತ್ತು ಡಯಾಬಿಟಿಕ್ ಮತ್ತು ಒಂದು ಹೈಪರ್ ಟೆನ್ಸಿವ್ ಇಲ್ಲದೆ ಇರುವಂಥ ಮನೆ ಯಾವುದೂ ಇಲ್ಲ. ಇಡೀ ಮನೆಯಲ್ಲಿ ಎಲ್ಲೇ ಹುಡುಕಿದ್ರು ಒಬ್ರು ಬಿ ಪಿ ಪೇಷಂಟ್ ಸಿಗ್ತಾರೆ ಅಥವಾ ಒಂದು ಶುಗರ್ ಪೇಷಂಟ್ ಸಿಗ್ತಾರೆ. ಕಾಮನ್ ಆಗಿ ಎಲ್ಲರೂ ಲ್ಯಾಬ್ಗಳಿಗೆ ಹೋಗ್ತಾರೆ, ಟೆಸ್ಟ್ ಮಾಡಿಸ್ತಾರೆ. ಈಗ ಅವ್ರು fasting P P B S, H B A one C, lipid profile ಮಾಡಿಸಿದ್ರೆ ಗ್ಯಾರಂಟಿ ಸಾವಿರ ಸಾವಿರದ ಇನ್ನೂರು ರೂಪಾಯಿ ಬೇಕು. ಪ್ರತಿ ಸಾರಿ ವರ್ಷದಲ್ಲಿ ಮೂರು ಸಾರಿ ಕಂಪಲ್ಸರಿ ಅವ್ರು ಮಾಡಿಸ್ಲೇಬೇಕು. ಈಗ ನಾವೊಂದು ಹೊಸ ಯೋಜನೆನ ತಂದಿದ್ದೀವಿ, ಆರೋಗ್ಯ ಅನ್ನುವಂಥ ಯೋಜನೆ. ಈ ಆರೋಗ್ಯ ಯೋಜನೆಯಲ್ಲಿ ಏನಪ್ಪ, ಏನಕ್ಕೆ ಪತ್ರಿಕಾಗೋಷ್ಠಿ ನೀವು ಮಾಡಿ ಇದನ್ನ ಪ್ರಚಾರ ಮಾಡ್ತಾ ಇದ್ದೀರಿ, ಜನಗಳಿಗೆ ಏನು ಇದರಿಂದ ಬೆನಿಫಿಟ್ಟು ಅಂತ ಹೇಳಿದ್ರೆ, ಈಗ ಒಬ್ಬ ವ್ಯಕ್ತಿ ಖಾಲಿ ಹೊಟ್ಟೆ ಶುಗರು, ತಿಂಡಿ ತಿಂದಾದ್ಮೇಲೆ ಶುಗರು, ಒಂದು ಲಿಪಿಡ್ ಪ್ರೊಫೈಲು, ಒಂದು H B A one C, ಒಂದು ಜೊತೆಗೆ ಒಂದು ಟಿ ಎಸ್ ಎಚ್, ಒಂದು ಕಂಪ್ಲೀಟ್ ಬ್ಲಡ್ ಕೌಂಟು, ಒಂದು ಇ ಸಿ ಜಿ, ಒಂದು ಬಿ ಪಿ, ಮತ್ತು ಒಂದು ಯೂರಿನ್ ಅನಾಲಿಸಿಸ್. ಯೂರಿನ್ ಅನಾಲಿಸಿಸ್ ಯಾಕೆ ಬೇಕು ಬ್ಲಡ್ ಪೇಷಂಟ್ಗೆ, ಯಾಕೆ ಬಿ ಪಿ ಪೇಷಂಟ್ಗೆ ಮತ್ತು ಶುಗರ್ ಪೇಷಂಟ್ಗೆ ಅಂದರೆ, ಒಂದಷ್ಟು ವರ್ಷ ಆದಮೇಲೆ ನಿಧಾನಕ್ಕೆ ಕಿಡ್ನಿ ಹೋಗಿ ಪ್ರಾಬ್ಲಮ್ ಆಗಿ ಶುರು ಆಗ್ಬಿಡುತ್ತೆ. ಬೇಸಿಕ್ ಯೂರಿನ್ ಅನಾಲಿಸಿಸ್ ನಾವು ಮಾಡಿದಾಗ ಯೂರಿನಲ್ಲಿ ಹೋಗುವಂಥ ಆಲ್ಬ್ಯುಮಿನ್ನು ಕಿಡ್ನಿನ ಏನಾದ್ರು ಡ್ಯಾಮೇಜ್ ಆಗ್ತಾದೆ ಅಂತ ಕಂಡುಹಿಡಿಕೆ ಅದೊಂದು ಟೆಸ್ಟ್ನ ಆ್ಯಡ್ ಮಾಡಿದ್ದೀವಿ. ಇಷ್ಟು ಟೆಸ್ಟ್ನ ನೀವು ನಮ್ಮ ಲ್ಯಾಬಲ್ಲೇ ಬಂದು ಮಾಡಿಸಿದ್ರೆ ಸಾವಿರದ ಒಂಬೈನೂರು ರೂಪಾಯಿ ಆಗುತ್ತೆ.
ನಾವೀಗೇನು ಮಾಡಿದ್ದೀವಿ, ಆ ಪೇಷಂಟ್ ಹತ್ರ ಅಥವಾ ಕಸ್ಟಮರ್ ಹತ್ರ ಒಂದು ಸಾವಿರ ರೂಪಾಯಿ ನಾವು ಫಸ್ಟ್ ಟೈಮ್ ಒಂದ್ಸಲ ಕಟ್ಸ್ಕೊಳ್ತೀವಿ. ಇಷ್ಟು ಟೆಸ್ಟ್ನ ಒಂದ್ಸರಿ ಮಾಡೋದಲ್ದೇ ಇನ್ನೊಂದು ಸಾರಿ ಉಚಿತವಾಗಿ ಮಾಡ್ತೀವಿ. ಅಂದರೆ ಇಪ್ಪ ಎಪ್ಪತ್ತೈದು ಪರ್ಸೆಂಟ್ ನಾವು ಡಿಸ್ಕೌಂಟ್ ಕೊಟ್ಟಂಗಾಯ್ತು ಪೇಷಂಟ್ಗಳಿಗೆ. ಮತ್ತು ಇದು ಶುಗರ್ ಪೇಷಂಟ್ಗೆ, ಬಿ ಪಿ ಪೇಷಂಟ್ಗೆ ನೀವು ನಾನೇ ಹೇಳ್ದಂಗೆ ಕಿಡ್ನಿ ಹೋಗ್ತಾ ಶುರುವಾಗುತ್ತೆ. ರೀನಲ್ ಪ್ರೊಫೈಲ್ ಅಂತ ಒಂದನ್ನ ಎರಡು ಸಾವಿರದ ಐನೂರು ರೂಪಾಯಿ, ಅಂದರೆ ಎರಡೂವರೆ ಸಾವಿರ ರೂಪಾಯಿ ಇರೋದನ್ನ ಸಾವಿರದ ಐನೂರು ರೂಪಾಯಿಗೆ ಮಾಡಿ, ಪ್ಲಸ್ ಅದನ್ನು ನಾವು ವರ್ಷದಲ್ಲಿ ಎರಡು ಸರಿ ಮಾಡ್ತೀವಿ. ಈಗ ಬಿ ಪಿ ಶುಗರ್ ಇಲ್ಲ, ಎಲ್ಲರಿಗೂ ಜನರಲ್ ಚೆಕಪ್ ಬೆಂಗಳೂರು ಬೇರೆ ಬೇರೆ ಕಡೆ ಪೇಷಂಟ್ಗಳು ಕಸ್ಟಮರ್ಗಳು ಮಾಸ್ಟರ್ ಚೆಕಪ್ ಹೋಗ್ತಾರೆ. ಬರೀ ನಾಲ್ಕು ಸಾವಿರದ ಇನ್ನೂರು ರೂಪಾಯಿ ಆಗುವಂಥ ಟೆಸ್ಟ್ನ ಎರಡು ಸಾವಿರದ ನೂರು ರೂಪಾಯಿ ನಮ್ಮಲ್ಲಿ ಪೇ ಮಾಡಿ ಎರಡು ಸಾವಿರದ ನೂರು ರೂಪಾಯಿನ ನಮ್ಮ ಹತ್ರ ಒಂದ್ಸರಿ ಕಟ್ಬಿಟ್ರೆ ವರ್ಷದಲ್ಲಿ ಎರಡು ಸಾರಿ ಅವ್ರಿಗೆ ಕಂಪ್ಲೀಟ್ ಲಿವರಿಂದ ಹಿಡಿದು ಥೈರಾಯ್ಡಿಂದ ಹಿಡಿದು fasting P P B S, lipid, H B A one C, renal profile, kidney profile ಮತ್ತು E C G, B P, urine analysis ಇಷ್ಟೂ ಕೂಡ ನಾವು ಆ್ಯಡ್ ಮಾಡ್ತೀವಿ. ಇದ್ರ ಜೊತೆಯಲ್ಲಿ ಇನ್ನೊಂದು ವಿಶೇಷವಾಗಿ ನಿಮಗೆಲ್ಲ ನಾನು ಘೋಷಣೆ ಮಾಡ್ತಾ ಇದ್ದೀನಿ. ಏನಪ್ಪ ಅಂದರೆ ಎಮ್ ಆರ್ ಐ ಸ್ಕ್ಯಾನ್ ಇವತ್ತು ಐ ಪ್ರೊಫೈಲಲ್ಲಿ ಇದೆ. ಅಂದರೆ ಯಾರೇ ಎಮ್ ಆರ್ ಐಗೆ ಹೋದರೂ ಎಂಟರಿಂದ ಹತ್ತು ಸಾವಿರ ರೂಪಾಯಿ ನಾವು ಬಿಲ್ ಮಾಡೇ ಮಾಡಬೇಕು. ಯಾಕಂದರೆ ನಿಮ್ಗೆ ಆಲ್ರೆಡಿ ಹೇಳಿದೆ ಖರ್ಚು ಅಷ್ಟೇ ಬರುತ್ತೆ ಅಂತ. ಈ ವರ್ಷ ನಮ್ಮ Chandru diagnostics M R I scan ಸೆಂಟ್ರಲ್ಲಿ ಫಿಫ್ಟಿ ಪರ್ಸೆಂಟ್ ಆಫ್ನ ಘೋಷಣೆ ಮಾಡಿದ್ದೀವಿ. ವರ್ಷ ಪೂರ್ತಿ ಉದಾಹರಣೆಗೆ ಎಂಟು ಸಾವಿರ ರೂಪಾಯಿ ಹತ್ತು ಸಾವಿರ ರೂಪಾಯಿ ಆಗುವಂಥದ್ದನ್ನ ಕೇವಲ ಐದು ಸಾವಿರ ರೂಪಾಯಿಗೆ ನಾವು ಇವತ್ತು ಎಲ್ಲ ಥರದ ಎಮ್ ಆರ್ ಐಗಳನ್ನ ನಾವೀಗ ಆಲ್ರೆಡಿ ಘೋಷಣೆ ಮಾಡಿ ನಡೆಸ್ತಾ ಇದ್ದೀವಿ. ಇದು ನಮ್ಮ ಚಂದ್ರು ಡಯಾಗ್ನೋಸ್ಟಿಕ್. ಮತ್ತು ಇನ್ನೊಂದು ಆಫರ್ ಏನಿದೆ ಅಂದರೆ, ಈಗ vitamin D, vitamin B twelve ಅತ್ಯಂತ ಕಾಸ್ಟ್ಲಿ ಟೆಸ್ಟ್ಗಳು. ಈಗ ವಿಟಮಿನ್ ಡಿಗೆ ಸಾವಿರದ ಒಂಬೈನೂರು ರೂಪಾಯಿ ಚಾರ್ಜ್ ಮಾಡ್ತೀವಿ, ವಿಟಮಿನ್ ಡಿಗೆ ಸಾವಿರದ ಐನೂರು ರೂಪಾಯಿ ಚಾರ್ಜ್ ಮಾಡ್ತೀವಿ. ಅದಕ್ಕೂ ಕೂಡ ನೇರವಾಗಿ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ನ ಮಾಡಿ, ಅಂದರೆ ಒಂಬೈನೂರು ರೂಪಾಯಿಗೆ ಎರಡು ಟೆಸ್ಟ್ಗಳು ಸಾವಿರ ರೂಪಾಯಿಗೆ ಸಿಗಬೇಕು ಪೇಷಂಟ್ಗಳಿಗೆ. ಆ ಥರ ಒಂದು ಯೋಜನೆನ ನಾನು ಇವತ್ತು ಚನ್ನಪಟ್ಟಣ ಮತ್ತು ರಾಮನಗರ ಜಿಲ್ಲೆಯ ಬೆಂಗಳೂರು ಸೌತ್ ಜಿಲ್ಲೆಯ ಎಲ್ಲ ಜನಗಳಿಗೆ ವಿಶೇಷವಾದ ಒಂದು ಕೊಡುಗೆನ ಘೋಷಣೆ ಮಾಡ್ತಾ ಇದ್ದೀನಿ. ಇದು ನಿಮ್ಮೆಲ್ಲ ಮಾಧ್ಯಮ ಮಿತ್ರರ ಮೂಲಕ ಜನಗಳಿಗೆ ತಲುಪಿದ್ರೆ ಹೆಚ್ಚೆಚ್ಚು ಜನಗಳು ಇದನ್ನು ಪ್ರಯೋಜನ ಪಡ್ಕೊಳ್ಳಿ ಅಂತ ಒಂದು ನಿಮ್ಮಲ್ಲಿ ಬಿನ್ನಹ ಮಾಡ್ಕೊಳ್ತೀನಿ. ಎರಡನೇದು, ನಿಮ್ಗೆ ಆಲ್ರೆಡಿ ನಾನು ತೋರಿಸಿದ್ದೀನಿ, ಸುಮಾರು ಸಾರಿ ನಾನು ನಿಮ್ಗೆ ಹೇಳಿದ್ದೀನಿ. ಫಸ್ಟ್ ಟೈಮ್ ಎರಡು ಸಾವಿರದ ಏನು ಇಪ್ಪತ್ತ ಒಂದರಿಂದ ಹಿಂದೆ ರಾಮನಗರ ಜಿಲ್ಲೆಯಲ್ಲಿ ಯಾವುದೇ ಬ್ಲಡ್ ಬ್ಯಾಂಕ್ ಇರಲಿಲ್ಲ. ನಾವು ಪ್ರೆಗ್ನೆಂಟ್ ವುಮನ್ನು ಯಾವುದಾದ್ರೂ ಬ್ಲಡ್ ಬೇಕಂದ್ರೆ ಇಲ್ಲಿಂದ ಮಂಡ್ಯಕ್ಕೋ ಅಥವಾ ಬೆಂಗಳೂರಿಗೆ ಹೋಗ್ಬೇಕಾಯ್ತು. ಪಿ ಪಿ ಎಚ್ ಅಲ್ಲಿ ಕನಿಷ್ಠ ವರ್ಷಕ್ಕೆ ಇಪ್ಪತ್ತರಿಂದ ಇಪ್ಪತ್ತೈದು ಹೆಣ್ಮಕ್ಳು ಡೆತ್ ಆಗ್ತಾ ಇತ್ತು ಪಿ ಪಿ ಎಚ್ ಇಂದ. ಆ ಸಂದರ್ಭದಲ್ಲಿ ಜೀವಾಮೃತ ಒಂದು ರಕ್ತ ಕೇಂದ್ರ ಸ್ಟಾರ್ಟ್ ಆಯಿತು. ಅವತ್ತಿಂದ ಇವತ್ತಿನ ತನಕ ನಾವು ಮಾಡ್ಕೊಂಡು ಬಂದು ಈಗ ಈ ವರ್ಷ ಒಂದು ವಿಶೇಷವಾದ ಒಂದು ಬ್ಲಡ್ ಫ್ರೀ ಫೌಂಡೇಶನ್ ಅಂತ ಸ್ಟಾರ್ಟ್ ಮಾಡಿ ಬ್ಲಡ್ ಫ್ರೀ ಫೌಂಡೇಶನ್ ಅಂತ ಸ್ಟಾರ್ಟ್ ಮಾಡಿ ಕ್ಯಾನ್ಸರ್ ಪೇಷಂಟ್ಗೆ, ಥಲಸೆಮಿಯಾ ಪೇಷಂಟ್ಗೆ ಫ್ರೀಯಾಗಿ ಬ್ಲಡ್ನ ಕೊಡ್ತಾ ಬಂದ್ವಿ. ಮತ್ತೆ ಒಂದು ರಕ್ತದಾನಿಗೆ ವಿಶೇಷವಾಗಿ ಒಂದು ರಕ್ತ ಉಚಿತವಾಗಿ ಕೊಡಬೇಕು ಅನ್ನೋದು ಇಲ್ಲಿ ತನಕ ನಾವು ಒಂದು ಘೋಷಣೆ ಮಾಡ್ಕೊಂಡು ಬಂದಿದ್ವಿ. ಈಗ ಈ ತಿಂಗಳಿಂದ, ಈ ತಿಂಗಳು ಹದಿನೆಂಟನೇ ತಾರೀಕು ಸನ್ಮಾನ್ಯ ಸಿ ಪಿ ಯೋಗೇಶ್ವರ್ ಅವರು, ನಮ್ಮ Deputy Drug Controller of Karnataka ಅವರು ಅಂಬೇಡ್ಕರ್ ಭವನದಲ್ಲಿ ಒಂದು ನಿಮ್ಮನ್ನೆಲ್ಲ ಇನ್ವೈಟ್ ಮಾಡ್ತೀನಿ. ಹದಿನೆಂಟನೇ ತಾರೀಕು ಇದು ವಿದ್ಯುತ್ವಾಗಿ ಈ ಯೋಜನೆ ಜಾರಿಗೆ ತರ್ತಾ ಇದೀವಿ. ಏನಪ್ಪಾ ಅಂದ್ರೆ ಮಾತೃಶ್ರೀ ರಕ್ತ ಯೋಜನೆ ಅಂತ. ಈ ಮಾತೃಶ್ರೀ ರಕ್ತ ಯೋಜನೆ ಏನಪ್ಪಾ ಅಂದ್ರೆ, ರಾಮನಗರ ಜಿಲ್ಲೆಯ ಅಕ್ಕಪಕ್ಕದ ಎಲ್ಲಾ ಜಿಲ್ಲೆಯ ಯಾರು ಪ್ರೆಗ್ನೆಂಟ್ ವುಮನ್ ಇರ್ತಾರೆ ಅವ್ರಿಗೆ ಸರ್ಕಾರ ಸಾವಿರದ ಐನೂರ ಐವತ್ತು ರೂಪಾಯಿ ರಕ್ತ ನಿಗದಿ ಮಾಡಿದೆ, ಅರ- ಏನು ಸೇವಾ ಶುಲ್ಕ ಅಂತ. ಈಗ ನಿಮ್ಗೆಲ್ಲರಿಗೂ ಒಂದು ಮಾಹಿತಿ ಇರ್ಬೋದು. ಏನಪ್ಪಾ, ನಾನು ಕ- ಎಲ್ಲ ಕಡೆ blood camps, donation camps organise ಮಾಡಿದಾಗ ನನಗೊಂದು ಕ್ವಶನ್ ಬರುತ್ತೆ, ಏನು ನೀವು ನಮ್ಮಿಂದ ಫ್ರೀಯಾಗಿ ಬ್ಲಡ್ ತಗೊಳ್ತೀರಿ, ನಾವು ನಿಮ್ಮ ಬ್ಲಡ್ ಸೆಂಟರ್ಗೆ ಬಂದಾಗ ನೀವು ನಮ್ಮ ಹತ್ರ ದುಡ್ಡು ತಗೊಳ್ತೀರಿ, ಯಾಕೆ? ಏನದು ಅಂದ್ರೆ, ಒಂದು ರಕ್ತದಾನಿಯ ರಕ್ತವನ್ನ ನಾವು ಸಂಗ್ರಹ ಮಾಡಿದ ನಂತರ ರಕ್ತದಾನಿಯ ಶುದ್ಧತೆಯನ್ನು ತಪಾಸಣೆ ಮಾಡಬೇಕಾಗತ್ತೆ. ಉದಾಹರಣೆಗೆ ಅವ್ರಿಗೆ H I V, H B C G, H C V, V D R L, malaria ಇಷ್ಟು ಮತ್ತೆ ಗ್ರೂಪಿಂಗು ಇಷ್ಟನ್ನ ಮಾಡಿ ಮತ್ತೆ ರಕ್ತ ಅವಶ್ಯಕತೆ ಇರುವಂಥ ರಿಸಿಪಿಯೆಂಟ್ಗೆ ಆ ಯೋಗ್ಯವಾದ ರಕ್ತವನ್ನು ನೀಡಬೇಕಾದ್ರೆ ಒಂದು ಕ್ರಾಸ್ ಮ್ಯಾಚಿಂಗ್ ಅಂತ ಮಾಡ್ತೀವಿ. ಈ ಕ್ರಾಸ್ ಮ್ಯಾಚಿಂಗ್ ಅಂತ ಮಾಡುವಂಥ ಸಲಕರಣೆಗಳು, ಆ ಸ್ಟೋರೇಜು ಮತ್ತೆ ಖಾಲಿ ಚೀಲ ರಕ್ತದ ಇಷ್ಟಕ್ಕೂ ಒಂದು ಸಾವಿರ ಸಾವಿರದ ಐನೂರು ರೂಪಾಯಿ ಖರ್ಚಾಗುತ್ತೆ. ಅದನ್ನ ಕೇಂದ್ರ ಸರ್ಕಾರನೇ ಖುದ್ದಾಗಿ ನಿಗದಿ ಮಾಡಿದೆ, ಸಾವಿರದ ಐನೂರ ಐವತ್ತು ರೂಪಾಯಿ ನೀವು ಒಂದು ಯೂನಿಟ್ಗೆ ತಗೋಬೇಕಂತ. ನಾವೀಗ ಏನ್ ಮಾಡಿದೀವಿ ಅಂದ್ರೆ, ಎಲ್ಲಾ ಪ್ರೆಗ್ನೆಂಟ್ ವುಮನ್ಗೆ ಈ ಮಾತೃಶ್ರೀ ಅನ್ನೋದು ಒಂದು ಸ್ವರೂಪನೇ ಅದು, ಬರೀ ಎಂಟುನೂರು ರೂಪಾಯಿಗೆ ಏನು ಆ ಎಂಟುನೂರು ರೂಪಾಯಿನ ಸ- ನಾವು ಸೇವಾ ಶುಲ್ಕ ಅಂತ ಸ್ವೀಕಾರ ಮಾಡಿ ಅದನ್ನ ಇಡೀ ಜಿಲ್ಲೆ ಜನಗಳಿಗೆ ಉ- ನಾವು ಒಂದು ಅಂದ್ರೆ ಅದು ಆಲ್ಮೋಸ್ಟ್ ಉಚಿತನೇ, ಉಚಿತವಾಗಿ ಪ್ರೆಗ್ನೆಂಟ್ ವುಮನ್ಗೆ ಕೊಡಬೇಕು ಅಂತ ಈ ಯೋಜನೆ ಘೋಷಣೆ ಮಾಡ್ತಾ ಇದ್ದೀನಿ. ಈ ಯೋಜನೆನ ನೀವು ದಯವಿಟ್ಟು ಎಲ್ಲ ನನ್ನ ಜಿಲ್ಲೆಯ ಅಕ್ಕಪಕ್ಕದ ಜನಗಳಿಗೆ ತಲುಪಿಸಿ, ಈ ಒಂದು ಪ್ರೆಸ್ ಮೀಟ್ನ ನೀವು ಆ, ನನಗೆ ಒಳ್ಳೆ ರೀತಿ ನಡ್ಸ್ಕೊಡ್ಬೇಕು ಅಂತ ಈ ಮೂಲಕ ಕೇಳ್ಕೊಳ್ತೀನಿ. Thank you.
News forty two Kannada.